ನರಹರಿ ನಗರದಲ್ಲಿ ಕ್ಯಾನ್ಸರ್ ಅರಿವು ಮತ್ತು ಉಚಿತ ತಪಾಸಣಾ ಶಿಬಿರ. ಚಳ್ಳಕೆರೆಯ ನರಹರಿ ನಗರದ ಶ್ರೀ ನರಹರೇಶ್ವರ ದೇವಸ್ಥಾನದ ಆವರಣದಲ್ಲಿ ಬೆಂಗಳೂರಿನ ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಶ್ರೀ ನರಹರಿ ಸೇವಾ ಪ್ರತಿಷ್ಠಾನ ಮತ್ತು ನಾಗಸಿಂಹಾದ್ರಿ ಚಾರಿಟೀಸ್ನ ಸಂಯುಕ್ತ ಆಶ್ರಯದಲ್ಲಿ ಎರಡು ದಿನಗಳ ಕ್ಯಾನ್ಸರ್ ಅರಿವು ಮತ್ತು ಉಚಿತ ತಪಾಸಣಾ ಶಿಬಿರ ನಡೆಯಿತು. ಕ್ಯಾನ್ಸರ್ ಅರಿವು ಮತ್ತು ಉಚಿತ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷ ಪೂಜ್ಯ ವೈ ರಾಜಾರಾಮ್ ಗುರುಗಳು ಮಾತನಾಡಿದರು. ಕ್ಯಾನ್ಸರ್ ಕಾಯಿಲೆಯನ್ನು ಆರಂಭದಲ್ಲಿಯೇ ಗುರುತಿಸಿ ಸೂಕ್ತ ಚಿಕಿತ್ಸೆ ಪಡೆದರೆ ಖಂಡಿತವಾಗಿಯೂ ಅದರಿಂದ ಮುಕ್ತಿ ಪಡೆಯಬಹುದು. ಇಲ್ಲದೇ ಇದ್ದರೆ ಅದು ಮಾರಣಾಂತಿಕವಾಗಬಹುದು. ಹೀಗಾಗಿ ಈ ಕಾಯಿಲೆಯ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಬೆಂಗಳೂರಿನ ಪ್ರಸಿದ್ಧ ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಸಹಯೋಗದಲ್ಲಿ ಅದರ ಬಗ್ಗೆ ಅರಿವು ಮತ್ತು ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಜನರು ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಹೇಳಿದರು. ಕ್ಯಾನ್ಸರ್ನ ಹುಟ್ಟು, ಬೆಳವಣಿಗೆ ಮತ್ತು ಅದರ ನಿವಾರಣೆಯ ಬಗ್ಗೆ ಬೆಂಗಳೂರಿನ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಅನುಭವಿ ವೈದ್ಯರಾದ ಡಾಕ್ಟರ್ ಸಂಚಿತ್ ಮತ್ತು ಡಾಕ್ಟರ್ ಸ್ವಾತಿ ಅವರು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಟ್ರಸ್ಟಿಗಳಾದ ಬಿ ಆರ್ ನಾಗರಾಜ್, ಚಿತ್ರದುರ್ಗದ ಬಸವೇಶ್ವರ ಮೆಡಿಕಲ್ ಕಾಲೇಜಿನ ಡಾಕ್ಟರ್ ಸಿ ನಾರಾಯಣಮೂರ್ತಿ, ಚಳ್ಳಕೆರೆಯ ತಾರನಾಥ ಕ್ಲಿನಿಕ್ನ doctor Manjunath Y Ekantharam, doctor Y Narahari, Rajeshwari Rajaram, Padmashri B C Sanjeevamurthy, Venkatesh Murthy, Ramachandrappa, Mallikarjunappa, Renukaswamy, Vijayalakshmi, Vijayanna, Yatish Hamsidapur, doctor Bhoomika, Shrimati Yashoda Prakash, S N Gangamma, Geetha Nagaraj, Kavitha Venkatesh, Shanthamma, Sudha, Leelavathi, Jayamma, Veeramma, Drakshayani, Manya ಸೇರಿದಂತೆ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಹಂಸಿದಾಪುರ್, ಚಳ್ಳಕೆರೆ.
ಅನೇಕ ಅನೇಕ ಜನಗಳ ಒಂದು ಸಮಾಚಾರವನ್ನು ನನಗೆ ಬರುತ್ತೆ. ಎಲ್ಲರಿಗೂ ಒಂದು ರೀತಿಯಲ್ಲ ಇನ್ನೊಂದು ರೀತಿಯಾಗಿರ್ತಕ್ಕಂಥ ಒಂದು ಕ್ಯಾನ್ಸರ್ ಪರಿಣಾಮ ಜಾಸ್ತಿ ಆಗ್ತಾ ಇದೆ. ಅಷ್ಟೇ ಅಲ್ಲ, ಕ್ಯಾನ್ಸರ್ ಅಂದ ತಕ್ಷಣ ಭಯ ಪಡೋ ಅವಶ್ಯಕತೆ ಇಲ್ಲ, ನಿರ್ಭಯವಾಗಿ ಇರ್ಬೋದು. ಆದರೆ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ, ಆದಷ್ಟು ಬೇಗ ಇದನ್ನ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ನನಗೆ ಗೊತ್ತಿದೆ ಇವತ್ತಿನ ದಿನ ಜನ ಜಾಸ್ತಿ ಬಂದಿಲ್ಲ ಅನ್ನೋದು, ನನಗೆ ನಿರಾಶೆ ಇಲ್ಲ. ಹತ್ತು ಜನ ಪರೀಕ್ಷೆ ಮಾಡಿಕೊಂಡು ನಮಗೆ ಯಾವ ರೀತಿಯಾಗಿರ್ತಕ್ಕಂಥ ತೊಂದರೆ ಇಲ್ಲ ಅನ್ನೋ ಸರ್ಟಿಫಿಕೇಟ್ ತಗೊಂಡ್ರೇನೆ ಸಾಕು ನನಗೆ.
ಇಂಥದ್ದು ಒಂದು ಸಾರ್ತಿ ಅಲ್ಲ, ಹತ್ತು ಸಾರ್ತಿ ಮಾಡಿಸೋಣ. ಮುಖ್ಯವಾಗಿ ಪುರುಷರಿಗಂದ್ರೆ ಮಹಿಳೆಯರಲ್ಲಿ ಜಾಸ್ತಿ ಇದೆ. ದುರ್ದೈವ ಏನು ಅಂದ್ರೆ, ಇದು ಏನಾದರೂ ಸ್ವಲ್ಪ ಬಂದಿದೆ ಅಂದ್ರೆ ಹೇಳ್ಕೊಳ್ಳಕ್ಕೆ ನಾಚಿಕೆ, ಹೇಳ್ಕೊಳ್ಳಕ್ಕೆ ಆಗೋದಿಲ್ಲ, ಮನೆಯಲ್ಲಿರ್ತಕ್ಕಂಥವ್ರಿಗೆ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದ ಕಾರಣನೇ ಇಂಥ ಒಂದು ಶಿಬಿರಗಳಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಎಕ್ವಿಪ್ಮೆಂಟ್ಸ್ ಇರುವಾಗ ನೀವು ಅದನ್ನ ತಪಾಸಣೆ ಮಾಡಿಕೊಳ್ಳು, ಅದರಿಂದ ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶದಿಂದಾನೇ ನಮ್ಮ ಬೆಂಗಳೂರು ಶಂಕರ ಕ್ಯಾನ್ಸರ್ ಹಾಸ್ಪಿಟಲ್ ಮತ್ತೆ ರಿಸರ್ಚ್ ಸಂಸ್ಥೆ ಅವರನ್ನು ನಾವು ಪ್ರಾರ್ಥನೆ ಮಾಡಿ ನೀವು ಖಂಡಿತವಾಗಿ ಬರಬೇಕು ಅಂತಂದು ನಾನು ನಿವೇದನೆ ಮಾಡಿಕೊಂಡೆ. ನಮ್ಮ ಶ್ರೀಯುತ ಬಿ ಆರ್ ನಾಗರಾಜ ಅವರಿದ್ದಾರಲ್ವ, ಅವರು ಶಂಕರ್ ಹಾಸ್ಪಿಟಲ್ ಆ ಟ್ರಸ್ಟ್ಗೆ ಮುಖ್ಯಸ್ಥರವರು. ಕೋಟಿ ಕೋಟಿ ರೂಪಾಯಿಗಳು ಇನ್ವೆಸ್ಟ್ಮೆಂಟ್ ಮಾಡಿ ಈ ರೋಗದಿಂದ ಪೀಡಿತರಾಗಿರ್ತಕ್ಕಂಥವ್ರಿಗೆ ಸಹಾಯ ಸಹಕಾರ ಅಂದಿಸ್ತಕ್ಕಂಥವ್ರು. ಮಾಡೋದ್ರಲ್ಲಿ ನಾವು ಹಿಂಜರಿಯೋದಿಲ್ಲ. ಹಿಂದೆ ಟಿ ಬಿ ಮೇಲೆ ತುಂಬಾ ಕೆಲಸ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಇವತ್ತಿನ ದಿನ ಆ ಟಿ ಬಿ ಇಲ್ಲ, ಜಾಸ್ತಿ ಜನಕ್ಕಿಲ್ಲ. ಹಾಗೆ ನಾವು ಇದು ಪ್ರಾರಂಭದ ದಶೆಯಿಂದ ನಾವು ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಶಿಬಿರಗಳನ್ನು ಮಾಡ್ತಾ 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 ಒಂದಿನ ಬರುತ್ತೆ, ಕ್ಯಾನ್ಸರ್ ಬಗ್ಗೆ ಯಾರು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಬಂದ್ರೂ ಅದು ಸಂಪೂರ್ಣವಾಗಿ ಕ್ಯೂರ್ ಆಗತ್ತೆ ಅಂತಕ್ಕಂಥ ಧೈರ್ಯದಿಂದ ಜೀವನವನ್ನು ಮಾಡಬಹುದು. ಅಂತ ಧೈರ್ಯವನ್ನು ತುಂಬೋದಕ್ಕೋಸ್ಕರವಾಗಿ ನಿಮ್ಮಲ್ಲಿ ಕ್ಯಾನ್ಸರ್.
ಒಂದು National Centre for Cancer Prevention ಮೂಲಕ ಈ ಕ್ಯಾನ್ಸರ್ನ ತಡೆಗಟ್ಟಕ್ಕೆ ನಾವು ಒಂದು ಪ್ರಯತ್ನ ಮಾಡಿದ್ದೀವಿ. ಇದ್ರ ಸಂಬಂಧ ನಾವು ಚಿಂತಾಮಣಿ, ಗೌರಿಬಿದ್ನೂರ್ ಅದನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಸುಮಾರು ಇದುವರೆಗೂ ಆರೂವರೆ ಲಕ್ಷ ಜನನ್ನ ಸ್ಕ್ರೀನ್ ಮಾಡಿದ್ದೀವಿ, ತಪಾಸಣೆ ಮಾಡಿದ್ದೀವಿ. ಮತ್ತೆ ಅಲ್ಲಿ ಯಾರಿಗೆ ಕಾಯಿಲೆ ಇರೋದು ಏನಾದರೂ ಸಿಂಪ್ಟಮ್ಸ್ ಎಲ್ಲ ಕಂಡು ಬಂದ್ರೆ, ಯಾರ ಕೈಲಿ ಏನು ಅವ್ರ ಕೈಲಿ ಆಗೋದಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಕರ್ಕೊಂಡು ಬಂದು ನಮ್ಮ ಆಸ್ಪತ್ರೆಯಲ್ಲಿ ಅವ್ರಿಗೆಲ್ಲ ಉಚಿತ ಟ್ರೀಟ್ಮೆಂಟ್ ಎಲ್ಲ ಕೊಟ್ಬಿಟ್ಟು ಅವ್ರನ್ನ ಮನೆಗೆ ಕಳಿಸ್ಕೊಡ್ತೀವಿ. ಯಾರು ಮತ್ತೆ ಇವರೆಲ್ಲ ಪಾಪ ಎಲ್ಲ ರೈತಾಪಿ ಜನಗಳಿರೋದ್ರಿಂದ ಅವ್ರು ಅಲ್ಲಿಂದ ಅವ್ರಿಗೆ ಬರೋಕ್ಕೂ ಕಷ್ಟ ಆಗತ್ತೆ. ನಮ್ಮದೇ ಸುಸಜ್ಜಿತ ಬಸ್ಸುಗಳಿದೆ, ಇಲ್ಲೊಂದು ಬಸ್ಸು ತಂದಿದ್ದೀವಿ. ಇಲ್ಲ ಮ್ಯಾಮೋಗ್ರಫಿ ಯೂನಿಟ್ ಇರುತ್ತೆ, ಜೊತೆಗೆ ಓರಲ್ ಕ್ಯಾನ್ಸರ್ಗೆ ತುಂಬಾ ಅದು ಜಾಸ್ತಿ ಇದೆ. ಕೇಳಿರ್ಬೇಕು ನೀವೆಲ್ಲಾನು, ಡಾಕ್ಟರ್ ಗಿರೀಶ್ ರಾವ್ ಅವರು ಮಾತಾಡ್ತಾ ಇದ್ರು. ಓರಲ್ ಕ್ಯಾನ್ಸರ್ ಒಂದು ಮೂವತ್ತು ಪರ್ಸೆಂಟ್ ಜನಗಳಿಗೆ ಕಾಯಿಲೆಗಳಲ್ಲಿ ಬರುತ್ತದು. ಈ ಹೊಗೆ ಪುಡಿ, ಬೀಡಿ, ಸಿಗರೇಟು, ತಂಬಾಕು ಕುಡಿಯೋದು, ಅದೆಲ್ಲ ಇದೆಲ್ಲ ದುಶ್ಚಟಗಳಿಂದ ಇವೆಲ್ಲ ಬರುವಂಥದ್ದು. ಇವೆಲ್ಲ ಸ್ವಲ್ಪ ನಾವು ಕಡಿಮೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗತ್ತೆ. ಇದನ್ನ ನಾವು ಆದಷ್ಟು ತಡೆಗಟ್ಬೋದು ಅಂತ ಹೇಳ್ಬಿಟ್ಟು ನನ್ನ ನಂಬಿಕೆ.
ಅದಕ್ಕೆ ನಿಖರವಾಗಿ ಹೇಳಕ್ಕೆ ಆಗ್ಲಿಲ್ಲ ಅಂದ್ರೂ ಅದು ಮಲ್ಟಿಫ್ಯಾಕ್ಟೋರಿಯಲ್ ಇರುತ್ತೆ. ಅದರೊಳಗೆ ಒನ್ ಥರ್ಡ್ ರೀಸನ್ಸ್ ಏನಿರುತ್ತೆ ನಾವು ಬದಲಾವಣೆ ಮಾಡ್ಕೋಬಹುದು, ಆ ಥರ ರೀಸನ್ಸ್ ಇರುತ್ತೆ. ಉಳಿದಿದ್ದು ಟೂ ಥರ್ಡ್ ನಮ್ಮ ಕೈಯಲ್ಲಿ ಇರೋದಿಲ್ಲ ಅದು. ಆದ್ರೆ ನಮ್ಮ ಕೈಯಲ್ಲಿರೋ ಒಂದು ದೈನಂದಿನ ದೈನಂದಿನ ಚಟುವಟಿಕೆಗಳೇನಿದೆ ಅದನ್ನ ನಾವು ಬದಲಾ ಬದಲು ಮಾಡ್ಕೋಬಹುದು. ಏನಿರ್ಬೋದು, ಫಿಸಿಕಲ್ ಆಕ್ಟಿವಿಟಿ ಇರ್ಬೋದು. ಅಂದ್ರೆ ಡೈಲಿ ನೀವು ಕೆಲಸ ಮಾಡಿ, ರೈತಾಪಿ ವರ್ಗದವ್ರಿಗೆ ಕೆಲಸ ಮಾಡ್ರಿ ಅಂತ ಹೇಳೋ ಅಗತ್ಯ ಇರಲ್ಲ. ಅವರ ಕೆಲಸನೇ ಕಸಬೆ, ಫಿಸಿಕಲ್ ಆಕ್ಟಿವಿಟಿ ಎಲ್ಲ ಚೆನ್ನಾಗಿರುತ್ತೆ. ಅದು ಹೊರತುಪಡಿಸಿ ಒಬೆಸಿಟಿ, ಒಂದ್ ಸ್ವಲ್ಪ ಸ್ಥೂಲಕಾಯ, ಅದ್ರ ಬಗ್ಗೆನೂ ಹೆಚ್ಚು ಗಮನ ಕೊಡ್ಬೇಕಾಗತ್ತೆ. ಅದಲ್ದಲೆ ಆಲ್ಕೋಹಾಲ್, ಮದ್ಯ ಸೇವನೆ, ಆಮೇಲೆ ತಂಬಾಕು ಸೇವನೆ. ಸರ್ ಹೇಳ್ತಾ ಇದ್ರು ಓರಲ್ ಕ್ಯಾನ್ಸರ್ಸ್ ಇಂಡಿಯಾದಲ್ಲಿ ತರ್ಟಿ ಪರ್ಸೆಂಟ್ ಇದೆ ಅಂತ. ತಂಬಾಕು ನಾವೆಲ್ಲ ಬೈತಾ ಇರ್ತೀವಿ ನಮ್ಮ ಹುಡುಗರಿಗೆ, ಕಸ ಹಾಕಬಿಟ್ರಿ ಬಾಯಲ್ಲಿ ಅಂತ. ಅದು ಕಸನೇ ಅದು. ನಿಮಗೆ ಗೊತ್ತಿಲ್ದಂಗೆ ಯುರಿನರಿ ಬ್ಲಾಡ್ರು ಕ್ಯಾನ್ಸರ್ವರೆಗೂ ಅದು ನಿಮಗೆ ಪರಿಣಾಮ ಬೀಳುತ್ತೆ. ಸೊ ತಂಬಾಕು ಸೇವನೆನ ದಯವಿಟ್ಟು ಅದನ್ನ ಬಿಟ್ಬಿಡ್ರಿ.
ಸಿಂಹಾದ್ರಿನಾಮ ಸೌವರ್ಣ ಮಹಿತಾಕ್ಷರಭೂಷಣಂ. ಮಾನ್ಯರೇ, ಗೌರವಪ್ರದ ಅತಿಥಿಗಳು ಮತ್ತು ಭಾಗವಹಿಸುವವರು ಪ್ರತಿಯೊಬ್ಬರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ. ಶ್ರೀ ನರಹರಿ ಸೇವಾ ಪ್ರತಿಷ್ಠಾನದ ಇಂದ ಇಲ್ಲಿ ಚಳ್ಳಕೆರೆಯಲ್ಲಿ ಆಯೋಜಿಸಿದ ಈ ಪ್ರಮುಖ ಕ್ಯಾನ್ಸರ್ ಅರಿವು ಮತ್ತು ಉಚಿತ ಪರಿಶೀಲನಾ ಶಿಬಿರವನ್ನು ನಾವು ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವು ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮಾಡಿಸುವುದಕ್ಕೆ ಮತ್ತು ರೋಗವನ್ನು ಶೀಘ್ರವಾಗಿ ಪತ್ತೆ ಹಚ್ಚಲು ಸಹಾಯ ಮಾಡಲು ಉಚಿತ ತಪಾಸಣೆಗೆ ಅವಕಾಶವನ್ನು ಒದಗಿಸುತ್ತದೆ. ಈ ಗೌರವಾನ್ವಿತ ಕಾರ್ಯಕ್ರಮವನ್ನು ಪ್ರಾರಂಭಿಸಲು ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳನ್ನು ಪರಿಚಯಿಸುವುದು ನನ್ನ ಗೌರವವಾಗಿದೆ. ಮೊದಲನೇದಾಗಿ ಮತ್ತು ಅಗ್ರಗಣ್ಯವಾಗಿ ಶ್ರೀ ನರಹರಿ ಸೇವಾ ಪ್ರತಿಷ್ಠಾನದ ಪೀಠಾಧ್ಯಕ್ಷರಾದ ಬ್ರಹ್ಮ ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕಂಠದ ಕ್ಯಾನ್ಸರ್ ಸೇರಿದಂತೆ ಪುರುಷರು ಮತ್ತು ಮಹಿಳೆಯರಿಗೆ ಉಚಿತ ತಪಾಸಣೆಗಳನ್ನು ಒದಗಿಸುವುದು ಈ ಶಿಬಿರದ ಗುರಿಯಾಗಿದೆ. ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆಯ ತಜ್ಞ ವೈದ್ಯರು ಸಮಾಲೋಚನೆ ನಡೆಸಲಿದ್ದಾರೆ ಮತ್ತು ವೈದ್ಯಕೀಯ ಸಲಹೆ ನೀಡಲಿದ್ದಾರೆ. ಹೆಚ್ಚುವರಿಯಾಗಿ ನಾಳೆ ಭಾನುವಾರ ಮಾರ್ಚ್ ಟ್ವೆಂಟಿ ಥರ್ಡ್ ಬಗ್ಗೆ ಹತ್ತು ಗಂಟೆಗೆ ನಾವು ಕ್ಯಾನ್ಸರ್ ಜಾಗೃತಿ ಕುರಿತು ವಿಶೇಷ ಉಪನ್ಯಾಸವನ್ನು ಆಯೋಜಿಸುತ್ತಿದ್ದೇವೆ. ಇದು ಪ್ರಾರಂಭಿಕ ಪತ್ತೆ ಹಚ್ಚುವಿಕೆ ಬಗ್ಗೆ ಮಾಹಿತಿಯನ್ನು ನೀಡಲು ಶಾಲಾ ಮಕ್ಕಳಿಗೆ, ಮಹಿಳೆಯರಿಗೆ ಮತ್ತು ಇಚ್ಛಿಸುವ ಪ್ರತಿಯೊಬ್ಬರಿಗೂ ಮುಕ್ತವಾಗಿದೆ.
ಇದರಲ್ಲಿ ಭಾಗವಹಿಸಿದ್ದಕ್ಕಾಗಿ ಮತ್ತು ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮಾಡಿಸುವ ನಿಮ್ಮ ಬದ್ಧತೆಯನ್ನು ತೋರಿಸಿದ್ದಕ್ಕಾಗಿ ಇಲ್ಲಿ ನೆರೆದಿದ್ದ ನಿಮ್ಮೆಲ್ಲರಿಗೂ ನಾವು ಕೃತಜ್ಞರಾಗಿ ಇದ್ದೇವೆ.
ಅವಶ್ಯಕ್ಕೆ ಅದೆಲ್ಲ ಕಡಿಮೆ ಆಗ್ಬಿಡತ್ತೆ. ಆ್ಯಂಡ್ ಒಂದು ಹಂಡ್ರೆಡ್ ಇಯರ್ಸ್ ಆಗಿದ್ಮೇಲೆ ನಾವು ನೋಡಿದ್ವಿ ಅಂದರೆ ಯಾವ ಕ್ಯಾನ್ಸರ್ ಜನನೇ ಇರಲ್ಲ ಅಷ್ಟೇ. ಆ ಥರ ಕಂಪ್ಲೀಟ್ಲಿ ಕ್ಲಿಯರ್ ಆಗಿಬಿಡತ್ತೆ. ನಾವೆಲ್ಲ ನೋಡಿದ್ವಿ, ಕೋವಿಡ್ ಕೇಸಸ್ ತುಂಬ ಬರ್ತಾ ಇತ್ತು. ಇಲ್ಲಿ ಇಂಡಿಯಾದಲ್ಲಿ ನಾವು ಗೌರ್ಮೆಂಟ್ ವ್ಯಾಕ್ಸಿನ್ ಕೊಟ್ಟಿದ್ರು ಎಲ್ಲರಿಗೂ.